ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಆರೋಗ್ಯಕರವಾದಂತಹ ದೋಸೆ ಮಾಡೋದು ಕೊಡ್ತಾ ಇದ್ದೀನಿ. ಇದು ಸಕ್ಕರೆ ಕಾಯಿಲೆ ಇರೋರು ಕೂಡ ತಿನ್ಬಹುದು, ಅವರಿಗೂ ಒಳ್ಳೆಯದೇ. ಇದು ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ರಾಗಿ ಮತ್ತು ಹೆಸರು ಕಾಳಿನ ದೋಸೆ. ರಾಗಿ ಮತ್ತು ಹೆಸರು ಕಾಳು ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡೋದು ತುಂಬ ರುಚಿಕರವಾಗಿರುತ್ತೆ ಸ್ನೇಹಿತರೆ. ಇದರ ಜೊತೆ ಈರುಳ್ಳಿ ಚಟ್ನಿ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ ನಾನು, ಹೇಗೆ ಮಾಡೋದಂತ. ದೋಸೆ ಮತ್ತು ಚಟ್ನಿ ತುಂಬ ರುಚಿಯಾಗಿರುತ್ತೆ ಎರಡರ ಜೊತೆಗೆ ಸೇರಿಸ್ಕೊಂಡು. ನಿಮಗೆ ಸಕ್ಕರೆ ಕಾಯಿಲೆ ಇರೋರು ಯಾರಾದರೂ ಮನೆಯಲ್ಲಿದ್ದರೆ ಅವರಿಗೆ ಒಂದೇ ರೀತಿ ಅಡುಗೆ ಮಾಡಿ ಬೋರೆ ಆಗುತ್ತೆ ಅಂದರೆ ಇದನ್ನು ಮಾಡ್ಕೋಬಹುದು. ಹೆಂಗೆ ಮಾಡೋದಂತ ನೋಡೋಣ. ಈಗ ನೋಡಿ, ನಾನು ರಾಗಿ ಎರಡು ಗ್ಲಾಸು ಮತ್ತು ಹೆಸರು ಕಾಳು ಒಂದು ಗ್ಲಾಸ್, ಅಂದರೆ ಎರಡು ಕಪ್ಪಿಗೆ ಒಂದು ಕಪ್ಪು, ಎರಡು ಕಪ್ಪು ರಾಗಿ ಒಂದು ಕಪ್ಪು ಹೆಸರು ಕಾಳನ್ನೇ ಒಂದು ಎಂಟು ಗಂಟೆಗಳ ಕಾಲ ನೆನೆಸಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ಅದು ನೀರಿಂದ ತೆಗೆದು ನಾನು ಮಿಕ್ಸಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹೆಸರು ಕಾಳು, ಇಡೀ ಹೆಸರು ಕಾಳು, ಇದಕ್ಕೆ ಒಂದು ಕಾಲು ಕಪ್ಪು, ಕಾಲರಿಂದ ಅರ್ಧ ಕಪ್ವರೆಗೂ ಹಾಕ್ಬೋದು. ತೆಂಗಿನ ತುರಿ ಸೇರಿಸ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಸೇರಿಸ್ಕೋಬೇಡಿ, ಯಾಕಂದರೆ ಮೆತ್ತಗೆ ಜಾಸ್ತಿ ಆಗುತ್ತೆ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ನುಣ್ಣಗೆ ಆಗಿರಬೇಕು. ಈಗ ನಾನು ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಒಂದು ಕಪ್ಪಿನಷ್ಟು ತೆಂಗಿನ ತುರಿಗೆ ಒಂದು ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಸಾಕು, ಇಡೀ ಬೇಡ. ಸಣ್ಣ ಈರುಳ್ಳಿ ಆದರೆ ಒಂದು ಹಾಕ್ಕೋಬೋದು, ಇಲ್ಲಾಂದರೆ ಅರ್ಧ ಈರುಳ್ಳಿ ಸಾಕು. ಹೆಚ್ಚು ತುಂಡು ಮಾಡಿಬಿಟ್ಟು ಹಾಕಿದ್ದೀನಿ. ಅಂದರೆ ದೊಡ್ಡ ದೊಡ್ಡಕ್ಕೆ ರುಬ್ತಾ ಇದ್ದೀವಿ, ಅದರಿಂದ ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕಾಗಿಲ್ಲ. ಕಟ್ ಮಾಡಿ ರುಬ್ಬೋದಕ್ಕೆ ಸುಲಭ ಆಗೋದಕ್ಕೆ ಸ್ವಲ್ಪ ಕಟ್ ಮಾಡಿದ್ದೀನಿ. ಒಂದು ಎರಡು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಜಾಸ್ತಿ ಬೇಕು ಖಾರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಸಣ್ಣ ತುಂಡು ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ಒಣಮೆಣಸಿನ್ಕಾಯಿ. ಇಷ್ಟೇ ಇಷ್ಟೇ ವಸ್ತುಗಳನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೆಂಗಿನಕಾಯಿನ ಸೇರಿಸ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಬೇರೇನು ಹೆಚ್ಚಿನ ವಸ್ತುಗಳು ಹಾಕಲ್ಲ ಇದಕ್ಕೆ, ತುಂಬ ಕಡಿಮೆ ವಸ್ತುಗಳನ್ನು ಹಾಕ್ಕೊಂಡು ಮಾಡೋವಂಥದ್ದು. ಇಷ್ಟರಲ್ಲೇ ತುಂಬ ರುಚಿಯಾಗಿರುತ್ತೆ, ಹೆಚ್ಚು ವಸ್ತುಗಳು ಬೇಡ. ನೋಡಿ, ಇದು ದೊಡ್ಡ ದೊಡ್ಡ ತುಂಡು ಇದ್ದರೆ ಕಟ್ ಮಾಡಿ ಹಾಕ್ಕೊಂಡ್ರೆ ಸುಲಭದಲ್ಲಿ ಸ ಚಿಕ್ಕದಾಗತ್ತೆ, ಸಣ್ಣಗಾಗತ್ತೆ ಮಿಕ್ಸಿ ಜಾರಲ್ಲಿ, ಇಲ್ಲಾಂದರೆ ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದಕ್ಕೆ ಒಣಮೆಣಸನ್ನು ಸ್ವಲ್ಪ ಕಟ್ ಮಾಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ, ನೀರು ಸೇರಿಸ್ಬಿಟ್ಟು ಚಟ್ನಿ. ಇಷ್ಟೇ ಚಟ್ನಿ, ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಇಷ್ಟೇ ವಸ್ತುಗಳಲ್ಲಿ ಆ ಈರುಳ್ಳಿ ಪರಿಮಳಕ್ಕೆ ರುಚಿ ಇರುತ್ತೆ ಇದು ಚಟ್ನಿ. ಖಾರ ಜಾಸ್ತಿ ಬೇಕು ಅಂದರೆ ಮಾತ್ರ ನೀವು ಸ್ವಲ್ಪ ಒಣಮೆಣಸು ಹೆಚ್ಚು ಹಾಕ್ಕೋಬೋದು. ಕೆಂಪು ಚಟ್ನಿ ಆಗಿರುತ್ತೆ.
ತುಂಬ ರುಚಿಯಾಗಿರುತ್ತೆ. ದೋಸೆ ಜೊತೆ ಇಡ್ಲಿ ಜೊತೆ ಎಲ್ಲ ತಿನ್ಬೋದು. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಚಟ್ನಿಗೆ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ಒಂದು ಒಣಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಒಂದು ಚಮಚದಷ್ಟು ಸಾಸಿವೆ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎಣ್ಣೆ, ಅಡುಗೆ ಎಣ್ಣೆ ಉಪಯೋಗಿಸೋದು ಸೇರಿಸ್ ಉಪಯೋಗಿಸ್ಕೊಂಡು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಒಣಮೆಣಸು ಹಾಕಿಯೇ ಈ ಚಟ್ನಿ ಮಾಡಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿಮೆಣಸು ಹಾಕ್ಕೋಬಾರ್ದು, ಒಣಮೆಣಸು ಹಾಕ್ಕೊಂಡೇ ಚಟ್ನಿ ಮಾಡಬೇಕು. ಒಂದು ಈರುಳ್ಳಿ ಮಾತ್ರ ಅಷ್ಟೇ ಇರೋದು, ಬೇರೆ ಏನಿಲ್ಲ. ಆ ಈರುಳ್ಳಿ ಪರಿಮಳಕ್ಕೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಈ ಒಗ್ಗರಣೆಗೆ ಒಂದು ಸಣ್ಣ ತುಂಡು, ಅಂದರೆ ನಾವೇನಂತೀವಿ ಕಣೆ ಅಂತೀವಿ, ನೀವೇನು ಎಸಳು ಅಂತೀರಾ, ಕಡ್ಡಿ ಅಂತೀರಾ, ಅದಕ್ಕೆ ಒಂದು ಅರ್ಧದಷ್ಟು ಹಾಕಿದರೂ ಸಾಕು. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಪರಿಮಳಕ್ಕೆ ಕರಿಬೇವಿದ್ದರೆ ಅದರ ಪರಿಮಳ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಎಣ್ಣೆಯಲ್ಲಿ ಬಾಡಬೇಕು, ಆವಾಗ ಅದರ ಪರಿಮಳ ಎಲ್ಲ ಬಿಟ್ಕೊಳ್ಳುತ್ತೆ. ಇದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಸಿಂಪಲ್, ಬೇಗ ಆಗುವಂತಹ ಒಂದು ಚಟ್ನಿ ಇದು, ಅರ್ಜೆಂಟಿಗೆ ಆಗತ್ತೆ. ಈಗ ದೋಸೆ ಮಾಡ್ಕೊಳ್ಳೋಣ. ದೋಸೆಗೆ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡ್ಕೊಳ್ಳೋಣ. ಹೆಚ್ಚು ನೀರು ಮಾಡ್ಕೊಬೇಡಿ ನೋಡಿ, ಇದೇ ಹದಕ್ಕೆ ಸಾಕು, ಸಾಮಾನ್ಯ ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ. ಇದು ಹುಳಿ ಬರೋದೇನು ಬೇಡ, ಕೂಡಲೇ ಕೂಡಲೇ ಮಾಡೋದು. ಬೆಳಗ್ಗೆನೇ ರುಬ್ಬಿಟ್ಟು ಬೆಳಗ್ಗೆನೇ ದೋಸೆ ಮಾಡ್ಕೊಳ್ಳೋದು. ರಾತ್ರಿ ನೀವು ರಾಗಿ ಮತ್ತು ಹೆಸರುಕಾಳು ನೆನೆ ಹಾಕ್ಕೊಳ್ಳಿ, ಬೆಳಗ್ಗೆ ರುಬ್ಬಿ ಕೂಡಲೇ ದೋಸೆ ಮಾಡ್ಕೋಬಹುದು. ಮಧ್ಯದಲ್ಲಿ ನಾನು ಚಟ್ನಿ ಮಾಡೋದು ತೋರಿಸಿರೋದು, ಇದನ್ನು ಅಷ್ಟು ಸೈಡಲ್ಲಿಟ್ಟೆ ಅಷ್ಟೇ. ಈಗ ದೋಸೆ ಮಾಡ್ಕೊಳ್ಳೋಣ. ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ, ಕಾವಲಿಗೆ ದೋಸೆ ಹೆಂಚು. ಇದಕ್ಕೆ ಚೆನ್ನಾಗಿ ಬಿಸಿಯಾದಾಗೆ ಎಣ್ಣೆ ಹಚ್ಕೊಳ್ಳಿ. ಇದು ಹಾಳೆಯ ಅಡಿಕೆ ಹಾಳೆ ತುಂಡಿದು, ಆದ್ದರಿಂದ ಚ ಅಂಥದ್ರಲ್ಲಿ ಏನಾದರೂ ಇಂಥ ವಸ್ತುಗಳೇನಾದರೂ ಇದ್ದರೆ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳೋಕ್ಕಾಗತ್ತೆ. ಪೂರ್ತಿ ಚಮಚದಲ್ಲಿ ಆದರೆ ಪೂರ್ತಿ ಬರಲ್ಲ, ಅದಕ್ಕೆ ಇನ್ನು ಇದು ಇಂಥದ್ದೇನಾದರೂ ವಸ್ತುವಿನಲ್ಲಿ ಚೆನ್ನಾಗಿ ಉಜ್ ಉಜ್ಕೋಬೇಕು. ಎಣ್ಣೆ ಕಡಿಮೆ ಆದರೆ ದೋಸೆ ಏಳಲ್ಲ, ಅದಕ್ಕೆ ಅಂದರೆ ಎಲ್ಲ ಕಡೆ ಬಂದಿಲ್ಲ ಅಂದರೆ ಎಲ್ಲ ಕಡೆಯೂ ಎಣ್ಣೆ ಬಂದಿರಬೇಕು, ಆವಾಗ ಚೆನ್ನಾಗಿ ಆಗುತ್ತೆ ದೋಸೆ. ಫಸ್ಟು ಒಂದು ನೋಡೋಣ ಹೇಗೆ ಏಳುತ್ತಾ ಇಲ್ವಾ ಅಂತ. ಹೆಚ್ಚು ಹಿಟ್ಟು ಹಾಕೋದು ಬೇಡ, ಒಂದು ಹಿಟ್ಟು ಹಾಕಿ ತುಂಬ ತೆಳ್ಳಗೂ ಮಾಡಬೇಡಿ, ಮೀಡಿಯಮ್ ಆಗಿರಲಿ, ದಪ್ಪನೂ ಅಲ್ಲ. ನೀರು ಬೇಕಾ ಹಿಟ್ಟಿಗೆ ಸಾಕಾ ಅಂತ ನೋಡ್ಬೋದು. ಅಂದರೆ ನೀವು ಯಾವುದೇ ದೋಸೆ ಮಾಡುವಾಗ ಫಸ್ಟಿಗೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಒಂದು ಅಂದಾಜಿಗೆ ಸ್ವಲ್ಪ ಕಡಿಮೆನೇ ನೀರು ಹಾಕ್ಕೋಬೇಕು. ಇಲ್ಲಾಂದರೆ ನೀರು ಹೆಚ್ಚಾದರೆ ಏಳಲ್ಲ. ಒಂದು ದೋಸೆ ಮಾಡಿಬಿಟ್ಟು ಕಡಿಮೆ ಆಗತ್ತೆ ಅಂದರೆ ಮತ್ತೆ ಸೇರಿಸ್ಕೊಳ್ಳಿ. ನೋಡಿ, ಇದಕ್ಕೆ ಮೇಲಿಂದ ಬೇಕು ಅಂದರೆ ಎಣ್ಣೆ ಹಾಕ್ಕೋಬೋದು ನೀವು. ನಾನು ಹಾಕಲ್ಲ, ನಮ್ಮ ಮನೇಲಿ ಯಾರೂ ಎಣ್ಣೆ ಹಾಕೋದು ಇಷ್ಟಪಡಲ್ಲ, ಅದಕ್ಕೆ ತಿರುವಿ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ತೆಳ್ಳಗೆ ಮಾಡಿಲ್ಲಲ್ಲ, ಅದಕ್ಕೆ ದೋಸೆ ತಿರುವಿ ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರತ್ತೆ. ಬೇಕು ಅಂದರೆ ನೀವು ತುಪ್ಪನೋ ಎಣ್ಣೆನೋ ಮೇಲಿಂದ ಸೇರಿಸ್ಕೋಬೋದು, ನಿಮ್ಮಲ್ಲಿ ಆ ಪದ್ಧತಿ ಇದೆ ಅಂದರೆ. ನಮ್ಮಲ್ಲಿ ಯಾರೂ ಇಷ್ಟಪಡಲ್ಲ, ಆದ್ದರಿಂದ ನಾನು ಹಾಕ್ಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿರೋ ಮೆತ್ತಗಿರೋ ದೋಸೆ ಆಗಿದೆ. ನೀರು ಹದಾಗಿದೆ ಹಿಟ್ಟಿಗೆ, ಹೆಚ್ಚು ನೀರು ಹಾಕ್ಕೋಬೇಡಿ. ತೆಂಗಿನಕಾಯಿ ಹಾಕಿದ್ದೀವಲ್ವ, ಮೆತ್ತಗಾಗತ್ತೆ. ನೋಡಿ ಮೆತ್ತಗಾಗಿದೆ. ಹೆಸರು ಕಾಳು ಮತ್ತು ತೆಂಗಿನಕಾಯಿ ಎರಡು ಮೆತ್ತಗೆ ಮಾಡ್ಕೊಳ್ಳುತ್ತೆ. ಮೆತ್ತಗಿದೆ ನೋಡಿ ದೋಸೆ. ಮೆತ್ತಗಿದೆ ಅಂತ ತೋರ್ಸೋಕ್ಕೆ ನಾನು ಈ ಥರ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ ದೋಸೆ, ಇಲ್ಲಾಂದರೆ ಚೆನ್ನಾಗಿರುತ್ತೆ.
ಈ ಥರ ಮೆತ್ತಗಾಗತ್ತೆ. ತೆಂಗಿನಕಾಯಿ ಹಾಕಿದರೆ ಮೆತ್ತಗಾಗತ್ತೆ. ಆದ್ದರಿಂದ ತೆಂಗಿನಕಾಯಿ ಹಾಕಿರೋ ಯಾವುದೇ ತಿಂಡಿಗೆ ದೋಸೆಗಳಿಗೆ ನೀವು ನೀರು ಹೆಚ್ಚು ಹಾಕೋಬಾರ್ದು. ಯಾಕೆಂದರೆ ತೆಂಗಿನಕಾಯಿನೇ ಮೆತ್ತಗೆ ಮಾಡ್ಕೊಳುತ್ತೆ. ಅದಕ್ಕೆ ಫಸ್ಟಿಗೆ ಒಂದು ಅಂದಾಜಿಗೆ ನೀರು ಮಾಡಿಕೊಂಡು ಬೇಕು ಅಂದರೆ ಆಮೇಲೆ ಸೇರಿಸ್ಕೋಬೇಕು. ಈಗ ನೀರು ಸಾಕಾಗಿದೆ ಇದು ಹಿಟ್ಟಿಗೆ ನಾನು ಫಸ್ಟಿಗೆ ಹಾಕಿರೋದೇ. ನೋಡಿ, ಈ ಥರ ದೋಸೆ ಮಾಡಿಕೊಂಡಾಗ ಗೊತ್ತಾಗತ್ತೆ ನಮಗೆ ನೀರು ಸಾಕಾಗತ್ತೆ ಬೇಕಾಗತ್ತೆ ಅಂತ. ನೀರು ಕಡಿಮೆ ಆದರೆ ದೋಸೆ ಗಟ್ಟಿಯಾಗಿರುತ್ತೆ, ಹೆಚ್ಚಾದರೆ ಏಳಲ್ಲ. ಆದ್ದರಿಂದ ಸ್ವಲ್ಪ ಹುಷಾರಾಗಿ ಮಾಡಬೇಕು. ನೋಡಿ, ಆ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ದೋಸೆ ಕಣ್ಣು ಕಣ್ಣು ಬಿದ್ದರೆ ನೀರು ಸಾಕಾಗಿದೆ ಅಂತ ಅರ್ಥ. ನೀರು ಕಡಿಮೆ ಆದರೆ ಕಣ್ಣು ಬೀಳಲ್ಲ, ಹೋಲ್ ಬರುತ್ತಲ್ವ ನೀ ದೋಸೆಯಲ್ಲಿ, ಅದು ಬರಲ್ಲ ನೀರು ಕಡಿಮೆ ಆದರೆ. ಅದರಿಂದ ಒಂದು ದೋಸೆ ಮಾಡಿ ನೋಡಿಕೊಂಡು ಸಾಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಮಾಡ್ಕೋಬೇಕು. ತುಂಬ ಸುಲಭವಾಗಿ ಚೆನ್ನಾಗಿ ಏಳುತ್ತೆ ನೋಡಿ ದೋಸೆ. ಬೇಕು ಅಂದರೆ ನೀವು ಎಣ್ಣೆ ತುಪ್ಪ ಏನಾದ್ರು ಹಾಕ್ಕೊಳ್ಳಿ. ನೋಡಿ ಎಷ್ಟು ಮೆತ್ತಗಿದೆ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪ್ರೋಟೀನು ಇರುತ್ತೆ, ಐರನು ಇರುತ್ತೆ. ರಾಗಿ ಮತ್ತು ಹೆಸರುಕಾಳು ಎರಡೂ ಆರೋಗ್ಯಕ್ಕೆ ಒಳ್ಳೆಯದು, ತೆಂಗಿನಕಾಯಿನೂ ಒಳ್ಳೆಯದೇ. ಬೇಕು ಅಂದರೆ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಈ ಥರ ಹಾಕಿ ಅದನ್ನು ಮಾಡ್ಬೋದು ನೀವು, ಆ ಥರನೂ ಮಾಡ್ಬೋದು ದೋಸೆ. ಸಿಂಪಲಾಗಿ ಹೀಗೆ ಪ್ಲೇನಾಗಿಯೂ ಮಾಡ್ಕೋಬೋದು ಚಟ್ನಿ ಜೊತೆ. ಹೆಚ್ಚು ದಪ್ಪಕ್ಕೆ ಬೇಡ ಅಂತ, ಹಾಗಂತ ತುಂಬ ತೆಳ್ಳಗೂ ಮಾಡ್ಕೋಬೇಡಿ, ಏಳಲ್ಲ ಆವಾಗ. ಹೆಸರು ಕಾಳು ಹೆಸರು ಕಾಳನ್ನು ಮೆತ್ತಗೆ ಮಾಡ್ಕೊಳ್ಳುತ್ತೆ. ಅಂದರೆ ರಾಗಿ ಮಾತ್ರ ಗಟ್ಟಿಯಾಗತ್ತೆ, ಗಟ್ಟಿ ವಸ್ತು. ಹೆಸರು ಕಾಳು ಮತ್ತು ತೆಂಗಿನಕಾಯಿ ಎರಡು ಮೆತ್ತಗಿಂದು. ಇಲ್ಲಿ ನಾನೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಒಂದು ಮಾಡ್ತೀನಿ ನಿಮಗೆ ತೋರ್ಸೋಕ್ಕೆ. ನಮ್ಮಲ್ಲಿ ಇಲ್ಲಾಂದರೆ ಯಾರೂ ಅಷ್ಟು ಇಷ್ಟಪಡಲ್ಲ ತುಪ್ಪ ಹಾಕಿರೋ ದೋಸೆ ಮೇಲಿಂದ ಹಾಕೋದು. ಸುಮ್ಮನೆ ಪ್ಲೇನಾಗಿ ದೋಸೆ ಮಾಡಿನೇ ಅಭ್ಯಾಸ ನಮಗೆ. ನಾನಿವತ್ತು ಮಾಡಿದ್ದೀನಿ ಅಷ್ಟೇ ನಿಮ್ಗೆ ತೋರ್ಸೋಕ್ಕೆ. ನೀವು ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಯಾರಾದರೂ ಸಕ್ಕರೆ ಕಾಯಿಲೆನವರು ಇದ್ದರೆ ಅಥವಾ ಬೇರೆ ಯಾರಾದ್ರು ಅಕ್ಕಿ ಬೇಡ ಅಂತ ಹೇಳೋರಿದ್ದರೆ ಬೋರ್ ಆಗುತ್ತಲ್ವ ಬೇರೆ ಸುಮ್ಮನೆ ಚಪಾತಿನೇ ಮಾಡೋದು ಯಾವಾಗಲೂ. ಅದಕ್ಕೆ ಇದೊಂದು ವೆರೈಟಿ ಆಗುತ್ತೆ ನಿಮಗೆ, ಮಾಡಿಕೊಡ್ಬೋದು. ಅಥವಾ ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ ಬ್ರೇಕ್ಫಾಸ್ಟಿಗೆ. ದಿನಾ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು ಅನ್ನೋವಾಗ ಇದನ್ನು ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದೇ ರೀತಿ ಈರುಳ್ಳಿ ಚಟ್ನಿನೂ ಅಷ್ಟೇ ಮಾಡೋದು ತುಂಬ ಸುಲಭ. ಏನು ವಸ್ತುಗಳಿಲ್ಲ, ಈರುಳ್ಳಿ ಮತ್ತು ಒಣಮೆಣಸು ಮಾತ್ರ, ಮತ್ತು ಹುಳಿ ಹುಣಸೆಹಣ್ಣು, ಉಪ್ಪು, ಅದು ಬಿಟ್ಟು ಬೇರೆ ಏನಿಲ್ಲ. ಇಷ್ಟನ್ನೇ ಹಾಕ್ಕೊಂಡು ಮಾಡಿದ್ರೂ ಸಾಕು, ತುಂಬ ರುಚಿಯಾಗಿರುತ್ತೆ. ಬೇಗ ಆಗುತ್ತೆ ಈ ಚಟ್ನಿನೂ ನಿಮಗೆ ಅರ್ಜೆಂಟಿಗೆ ಬೆಳಗ್ಗೆ ತಿಂಡಿ ಜೊತೆ ಮಾಡಬೇಕು ಅಂತಿದ್ದರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಈ ಥರ ದೋಸೆ ನಿಮಗೆ ಇಷ್ಟ ಆಗುತ್ತಾ ಅಂತ. ಮತ್ತು ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಸಜೆಸ್ಟ್ ಆಗುತ್ತಾ ಇರುತ್ತೆ, ಹಳೆ ವೀಡಿಯೋಗಳು ನಿಮಗೆ ಬರುತ್ತೆ. ಇಲ್ಲಾಂದರೆ ಚಾನಲಲ್ಲಿ ಹೋಗಿ ಹುಡುಕಿ ನೋಡೋದು ತುಂಬ ಕಷ್ಟ. ಇಂಥ ತುಂಬ ವೀಡಿಯೋಗಳು ನಾನು ಮಾಡಿದ್ದೀನಿ, ಅದರಿಂದ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.